ಅವರಿಗೆ, ಪವಾಡ ಪುರುಷ ಸಿದ್ದರಾಮೇಶ್ವರವರಿಗೆ, ಕರ್ಮಯೋಗಿ ಸಿದ್ದರಾಮೇಶ್ವರವರಿಗೆ, ಯೋಗಿಗಳ ಯೋಗಿ ಶಿವಯೋಗಿ ಸಿದ್ದರಾಮೇಶ್ವರವರಿಗೆ, ಸಂದನಿಗೆಯ ಸಿದ್ದರಾಮೇಶ್ವರವರಿಗೆ, ಸೋಲಾಪುರ ಸಿದ್ದರಾಮೇಶ್ವರವರಿಗೆ ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಬಸವಪಟ್ಟ ದೇವರಿಗೆ ಪಾದಗಳಿಗೆ ವಂದಿಸಿ, ಬಾಗಲಕೋಟದ ಶರಣ ಬಸವ ಮಹಾಸ್ವಾಮಿಗಳು ಸೋಲಾಪುರದಿಂದ ಬಾಲ್ಕಿಯವರೆಗೆ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜ್ಯೋತಿ ಕಾರ್ಯಕ್ರಮ ಮಾಡಿದರು. ಆ ಎರಡು ಸಾವಿರದ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದವರೆಗೆ ಸತತವಾಗಿ ಬೀದರ್ ಜಿಲ್ಲೆಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಜಿಲ್ಲಾ ಮಟ್ಟ ಮಾಡ್ತಿದ್ದೇವೆ, ತಾಲೂಕಾ ಮಟ್ಟದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಮಾಡ್ತಾ ಇದ್ದೀವಿ, ಹಳ್ಳಿಗಳಲ್ಲಿ ಕೂಡ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾನು ಬಹಳ ಖುಷಿಯಾದ ಗೊತ್ತಾ, ಹಿರೇಮಠ ಸಂಸ್ಥಾನದಿಂದ ನಮ್ಮ ಭೋವಿ ಸಮಾಜದ ಎಲ್ಲ ಮುಖಂಡರಿಗೆ, ತಾಲೂಕಾ ಅಧ್ಯಕ್ಷರಿಗೆ ಎಲ್ಲ ಕರೆಸಿ ಸನ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಅಪ್ಪರಲ್ಲಿ ವಿನಂತಿ ಕೇಳ್ತೇನೆ. ಶಿವಯೋಗಿ ಸಿದ್ದರಾಮೇಶ್ವರರು ಬಹಳ ಶ್ರೇಷ್ಠ ಶರಣರು. ಹನ್ನೆರಡನೇ ಶತಮಾನದಲ್ಲಿ ಅವರು ಅರವತ್ತೆಂಟು ಸಾವಿರ ವಚನಗಳ ಹಾಡಿ ಹಾಡಿ ಸೋತೆನ್ನ ಮನವ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಂದು ಅರವತ್ತೆಂಟು ಸಾವಿರ ವಚನ ಬರೆದಂತ ಶ್ರೇಯ ಶರಣ ಅಂತಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಂತ ಹೆಣ್ಮಕ್ಕಳಿಗೆ ಸರಿ ಸಮಾನತೆ ಕೊಟ್ಟಂತ ಶರಣ ಶಿವಯೋಗಿ ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟರು. ಬಸವಣ್ಣನ ಬಗ್ಗೆ ಬಹಳ ಬಹಳ ವಚನ ಹೇಳಿದ್ರು ಅವರು. ಅವರು ಭಕ್ತನಾದರೆ ಬಸವಣ್ಣಂತಾಗಬೇಕು, ಜಂಗಮನಾದರೆ ಪ್ರಭುದೇವರಂತಾಗಬೇಕು, ಜ್ಞಾನಿಯಾದರೆ ಎನ್ನ ಗುರು ಚನ್ನಬಸವಣ್ಣಂತಾಗಬೇಕು, ಯೋಗಿಯಾದರೆ ನನ್ನಂತಾಗಬೇಕು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ. ಸಾಕ್ಷಾತ್ ದೇವರಂತ ಕಂಡಂತ ಶಿವಯೋಗಿ ಅಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು. ಭಕ್ತಿಯಾದರೆ ಭಕ್ತಿ ಎದ್ದರೆ ಬಸವಣ್ಣನಂತಾಗಬೇಕು, ಮತ್ತೆ ಯೋಗಿಯಾದರೆ ನನ್ನಂತಾಗಬೇಕು ಅಂತ ಹೇಳಿದ್ರ. ಅವರು ಶ್ರೀಶೈಲದಲ್ಲಿ ಸಾಕ್ಷಾತ್ ದೇವರು ಕಂಡು ಅಲ್ಲಿ ಸೋಲಾಪುರಕ್ಕೆ ಬಂದು ಸೋಲಾಪುರದಲ್ಲಿ ಅಲ್ಲಿ ಕೆರೆ ಕಟ್ಟಿ ಬಹಳಷ್ಟು ಕ್ರಮ ಶ್ರಮವಹಿಸಿ ಗುಡಿ ಗೋಪುರ ಮಾಡ್ಯಾರ. ಇದುವರೆಗೆ ನಮ್ಮ ಗುರುಬಸವ ಅಪ್ಪವರು ಬಹಳ ವಿವರವಾಗಿ ಹೇಳ್ಯಾರ, ನಾಟಕದ ಮುಖಾಂತರ ಬಹಳ ಕತಿಸಾರ ಹೇಳಿದಾರ. ನಾನು ಹೆಚ್ಚೇನು ಹೇಳಬೇಕಾಗಿಲ್ಲ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ಜಯಂತಿಗಳು ಮಾಡಿ ಜನಗಳಿಗೆ ಆವಾಗಿನ ಕಾಲ ಬಸವಣ್ಣನ ಕಾಲದ ಒಂದು ಹಿತನುಡಿಗಳು, ತತ್ವಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಬಂದ್ರ ಸ್ವಾರ್ಥಕ ಆಗ್ತದಂತ ಹೇಳಿ ನಾವು ಪ್ರಚಾರ ಮಾಡ್ತೀನಿ. ಮೊನ್ನೆ ಬಸವ ಪಟ್ಟ ಲಿಂಗ ಪಟ್ಟದೇವ್ ನಾವು ಒಂದು ಕಳಕಳಿ ಮನವಿ ಅದ.
ಸೋಲಾಪುರ ಏನು ದೂರಿಲ್ಲ. ಸೋಲಾಪುರ ಮಹಾರಾಷ್ಟ್ರ ಮತ್ತು ಕನ್ನಡ ಕರ್ನಾಟಕದ ಮಧ್ಯದಲ್ಲಿ ಇರ್ತಕ್ಕಂಥ ಸೋಲಾಪುರದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಗುಡಿ ಇದೆ, ಗುಂಡಾರುಗಳಿವೆ, ಕೆರೆ ಇದೆ. ಅವ್ರು ಮಾಡ್ತಕ್ಕಂಥ ಬಹಳ ಕೆಲಸಗಳು ಇವತ್ತು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದ. ನಾ ಅಪ್ಪರಿಗೆ ಏನಪ್ಪ ಒಂದು ರಿಕ್ವೆಸ್ಟ್ ಅದ, ಬಸವ ಕಲ್ಯಾಣ ಅನುಭವ ಮಂಟಪದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಸ್ಮಾರಕ ಭವನ ಬಿ ಕೆ ಡಿ ಬಿಯಲ್ಲಿ ಮಂಜೂರು ಮಾಡಿಕೊಡ್ಬೇಕು. ಯಾಕಂತಂದ್ರ ಇಡೀ ಹನ್ನೆರಡನೇ ಶತಮಾನದ ಎಲ್ಲಾ ಶರಣ ಶರಣೆಯರ ಸ್ಮಾರಕ ಭವನಗಳಿವೆ, ಗುಡಿಗಳಿವೆ, ಗುಂಡಾರಗಳಿವೆ. ಆದ್ರ ಇವತ್ತು ನಾವು ಏನು ಶಿವಯೋಗಿ ಸಿದ್ದರಾಮೇಶ್ವರನ ನಾವು ಜಯಂತಿ ಮಾಡಿದೆವು, ಆ ಶರಣರದ್ದು ಒಂದು ಸ್ಮಾರಕ ಭವನ ಇಲ್ಲ. ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ ಗುರು ಬಸಪ್ಪ ಅವರಿಗೆ ಮತ್ತೆ ಬಸವಲಿಂಗ ಪಟ್ಟದೇವರಿಗೆ, ತಾವೇ ಅದು ಅನುಭವ ಮಂಟಪದ ಅಧ್ಯಕ್ಷ ಇದ್ದೀರಿ. ತಾವು ಒಂದು ಮನಸ್ಸು ಮಾಡಿದ್ರ ಅನುಭವ ಮಂಟಪದ ಸುತ್ತಮುತ್ತಲಿನ ಸ್ಥಳದಲ್ಲಿ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ಸ್ಮಾರಕ ಭವನ ಐತಂತಂದ್ರ ನಾವಲ್ಲಿ ಕೂಡ್ಲಿಕ್ಕೆ ಅನುಕೂಲ ಆಗ್ತದ. ಶಿವ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಮಾಡಕ್ ಆಗ್ತದ. ಯಾವ ರೀತಿ ಆಶ್ರಮದಾಗ ಏನ್ ಕಾರ್ಯಕ್ರಮ ನಡೀತಾವ, ಆ ರೀತಿ ಬಸವ ಕಲ್ಯಾಣ ನಾಡಿನ ಅನುಭವ ಮಂಟಪದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಒಂದು ಅನು ಸ್ಮಾರಕ ಭವನ ತಾವು ಯೋಜನೆಯಲ್ಲಿ ಸೇರಿಸಬೇಕು. ನಾವು ಈ ನಾಲ್ಕೈದು ಸಲ ಡಿ ಸಿ ಅವರಿಗೆ ನಾವು ಅರ್ಜಿ ಕೊಟ್ಟಿದ್ದೆವು, ಶಿವಯೋಗಿ ಸಿದ್ದರಾಮೇಶ್ವರದ ಸ್ಮಾರಕ ಭವನ ಬಸವ ಕಲ್ಯಾಣ ನಾಡಿನ ಅನುಭವ ಮಂಟಪದಲ್ಲಿ ಕಟ್ಸ್ರಿ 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 ಅಂತಂದ್ರೆ ಆಗಿಲ್ಲ. ಅಪ್ಪವ್ರೆ, ತಾವು ಅದಕ್ಕೆ ಅಧ್ಯಕ್ಷ ಇದ್ರಿ, ತಾವು ಮನಸ್ಸು ಮಾಡಿದ್ರ ಒಂದು ಸ್ಮಾರಕ ಭವನ ಇತ್ತು ಅಂತ ಹೇಳಿ ಇಲ್ಲಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ. ನಾನು ಒಂದು ಅನುಭವ ಮಂಟಪದ ಒಂದು ಶಿಷ್ಯನಾಗಿ, ಶರಣನಾಗಿ, ಬಸವ ತತ್ವ ಅಂದ್ರೆ ಅವಾಗಿನ ಕಾಲದಾಗ ಹನ್ನೆರಡನೇ ಶತಮಾನದಾಗ ಅವರು ಶಿವಯೋಗಿ ಸಿದ್ದರಾಮೇಶ್ವರ ಬಸವ ಕಲ್ಯಾಣ ಬಂದು ವಚನಗಳು ಬರೆದು ವೀರಶೈವ ವೀರಶೈವ ಲಿಂಗಾಯತ ಧರ್ಮ ಪ್ರಚಾರ ಮಾಡ್ಲಕ್ಕ ಅವರು ಕೂಡ ಆಗಿನ ಕಾಲದಾಗ ಬಹಳ ಕಷ್ಟಪಟ್ಟಾರ ಅವರು. ಅಂತ ಒಂದು ಶರಣರ ಜಯಂತಿ ಇವತ್ತ ನಮ್ಮ ಅಪ್ಪರು ಬಾಳಿಕೆ ಮಾಡತ್ತಾರ. ನಮ್ಮ ಭೋವಿ ಸಮಾಜದ ಎಲ್ಲ ಜ- ತಾಲೂಕಾ ಅಧ್ಯಕ್ಷರಿಗೆ ಮತ್ತು ಜನಗಳಿಗೆಲ್ಲ ಕರೆಸಿ ಒಂದು ವೇದಿಕೆಯಲ್ಲಿ ನಮಗೆಲ್ಲ ಸನ್ಮಾನ ಮಾಡಿ ಇಲ್ಲಿ ತನಕ ನಮಗೇನು ತಾವು ಸನ್ಮಾನ ಮಾಡಿದ್ರಿ, ತಮ್ಮ ತಮಗೂ ಮತ್ತು ಇಲ್ಲಿ ಕೂತಂತ ಎಲ್ಲ ಶರಣ ಶರಣರಿಗೆ ನಾನು ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.